ನಮಸ್ಕಾರ ಗೆಳೆಯರೇ, ಎಂದಿನಂತೆ ನಮ್ಮ ಮಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗೆಳೆಯರೇ, ನಾವು ಇವತ್ತು ಎಲ್ಲಿ ಬಂದೀವಿ ಅಂದ್ರೆ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನಲ್ಲಿರ್ತಕ್ಕಂಥ ಒಂದು ದೊಡ್ಡ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀವಿ. ಅದು ಯಾವುದಂದ್ರೆ shivayoga mandira. ಅಲ್ಲಿ ಗೋಮಾತೆಯ ಸಗಣಿಯಿಂದ ವಿಭೂತಿಗಳನ್ನು ತಯಾರು ಮಾಡುವ ಘಟಕ ಇದೆ. ಬನ್ನಿ ನೋಡೋಣ. ಇದು ಈ ಸೆಕ್ಷನ್ ಏನಿದು?
ಇದು ವಿಭೂತಿ ಆಗಾಕ ಬೂದಿ ಬೇಕಲ್ರಿ, ಬೂದಿ ಸಾಣಸೋದ್ರಿ.
ಹಾ,
ಇದು ಒಳಗ್ ಇಲ್ಲಿ ಮಿಷನ್ ಐತ್ರಿ.
ಇಲ್ಲೇ ಇಲ್ಲಿ ಒಳಗೈತೇನ್ರಿ?
ಹ್ಮ್ ಇಲ್ಲ ಐತ್ರಿ. ಹ್ಮ್ ಇದಕ್ಕ ನಾವು ಬೂದಿ ತಂದ್ ಅಲ್ಲಿ ಆಕಳ ಸಗಣಿಲೆ ಸುಟ್ಟು ಬೂದಿ ಇರ್ತೈತಲ್ರಿ, ತಗೊಂಬಂದ ಇಲ್ಲಿ ಸಾಣಸ್ತೇವ್ರಿ.
ಹಾ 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 ಹ್ಮ್ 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 ಹ್ಮ್
ಹಳ್ಳೆಲ್ಲ ಹೊರಗ್ ಒಗಿತೇವ್ರಿ, ಹಳ್ಳು ಪಳ್ಳು ಬರ್ತಲ್ರಿ ಗಟ್ಟಿ ಅಂದ ಅದ. ಇದನ್ನಷ್ಟ ಸಾಣ್ಸಿರ್ತೇವ್ರಿ. ಇಲ್ಲೇ ಇಲ್ಲ ಐತ್ ನೋಡ್ರಿ, ಇದಾರಿ ಇದು ಬೂದಿ.
ಹ್ಮ್
ಇದನ್ನ ಸಾಣಿಸ್ಬೇಕ್ರಿ ನಾವು.
ಇದನ್ನ ಸಾಣಿಸ್ಬೇಕು.
ಹ್ಮ್ ಇದಕ್ಕ ಸಾಣಿಸಿ ಇದ್ರ ಕೂಡ ನೀರ್ ಬಿಡ್ತೇವ್ರಿ.
ಈಗ ಅಲ್ಲೇ ಸುಟ್ಕೊಂಡ್ ಬಂದಿರ್ತ ಬೂದಿ ಏನ್ರಿ ಇದು?
ಹ್ಮ್ ಬೂದಿ ರೀ ಇದು.
ಅಲ್ಲೇ ಬಟ್ಟೆ ಹಾಕ್ತಿರಲ್ಲ, ಅದರಿಂದ ಬಂದಿರತಕ್ಕಂಥದ್ದು ಬೂದಿ ಇದು.
ಹ್ಮ್ ಬಟ್ಟೆ ಹಾಕ್ತೇವಲ್ರಿ. ಹಾ ಒಟ್ಟ ಸಗಣಿನ ಬೂದಿ, ಸಗಣಿದ ಬೂದಿ ರೀ ಇದು.
ಸಗಣಿ, ಅದ ಸಗಣಿ ಬೂದಿ.
ಹ್ಮ್
ಇದನ್ನ ಇದ್ರೊಳಗೆ ಮಿಕ್ಸ್ ಮಾಡ್ತೀರಿ.
ಹಾ ಇಲ್ಲ ಹಾಕ್ತಿರಿ, ಸಾಣಿಸ್ತೀರಿ.
ಇದ್ರೊಳಗ ಗ್ರೈಂಡರ್ ತರ ಐತೇನ್ರಿ ಇದು?
ಇದು ಒಟ್ಟ ಮಿಕ್ಸ್ ಮಾಡತ್ರಿ ಅದ ಹಿಂಗ ಇದೈತ್ರಿ, ಪೆಡಲ್ ಪೆಡಲ್ ಮಿಷನ್ ಅಂತಾರ್ರಿ ಇದಕ್ಕ.
ತಿರುಗ್ತತನ? ಹಾ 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 ರೋಲರ್. ಹ್ಮ್ ಐತನ್ರಿ, ಮಾಡತ್ತನ್ರಿ.
ಅದು ಮಿಕ್ಸ್ ಮಾಡತ್ರಿ ಹಂಗ. ಹ್ಮ್ ನೀರ್ ಇದನ್ನ ಹಾಕ್ತಿವಲ್ರಿ, ಮಿಕ್ಸ್ ಮಾಡಿ ರಾಡಿ ಮಾಡಿ ಕೊಡ್ತೈತ್ರಿ ಅದು ನಮ್ಗ.
ಹಾ, ಇದ್ರ ಹ್ಮ್ ಮತ್ ಇದರಿಂದ ಈ ಕಡೆ ಹೋಗತ್ರಿ ಮತ್
ಇದರಿಂದ ಅಲ್ಲಿ ತಳಗ ಹೋಗತ್ರಿ ಮತ್ತ.
ತೆಳಗ ಇಲ್ಲೇ ಆಸೆ ಹೆಂಗ್ ಹೋಗತ್ರಿ ಅದು?
ಹ್ಮ್
ಇದ್ರ ತೆಳಗ ಐತ ಅದಕ್ಕ?
ಅದಕ್ಕ ವಾಲ್ ಐತ್ರಿ ಅಲ್ಲಿ ಬುಡಕ, ವಾಲ್ ಮುಖಾಂತರ ತಕೊಂತೀವ್ರಿ.
ಹಾ, ತಕೊಂತ್ರೇನ್ರಿ?
ಹ್ಮ್
ನಾ ಏನ್ರ ಅದಕ್ಕೂ ಏನ್ರ ಮಷೀನ್ ಐತೇನ್? ಇಲ್ಲೊಂದಿನ ಜಾಕ್ ಮಷೀನ್ ಇತ್ತಲ್ಲ ಅದಕ್ಕ.
ಇಲ್ ಬರ್ರಿ, ಅಲ್ಲಿ ತೋರಿಸ್ತೀನಿ ಬರ್ರಿ ನಿಮ್ಗೆ ಈಗ.
ಹೌದ್ರಾ? ಅದ್ ತೆಳಗ ಐತನ್ರಿ ಅದ?
ಹಾ ತಳಗ ಐತ್ರಿ. ಇದು ಫಸ್ಟ್ನೇ ಪ್ರೊಸೆಸರ್ ಅಲ್ರಿ ಇದು.
ಹಾ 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 ಫಸ್ಟ್ನೇದ್ದು ಇದು.
ಇದೆಲ್ಲಾ ಸೆಗಣಿ ರೀ ಇದು.
ಅದ ಈಗ ಆರ್ಯಾಕಿರಿ ಸಗಣಿ ಹಾರಾಕಕ್ ಬಿಟ್ರಿ ಈಗ ಇದನ್ನ.
ಹ್ಮ್ ಹಾ ಹಾರಾಕಕ್ ಬಿಟ್ಟೇವ್ರಿ.
ಓ, ಮಳಿ ಬಂತಲ್ರಿ, ಮತ್ ವಾಪಸ್ ಒಣಗುತ್ತಲ್ಲ ಬಿಸಿಲು ಬಿದ್ರೆ.
ಮಳಿ ಬಂತ್ರಿ ಈಗ. ಹಾ ಬಿಸಿಲ್ ಬಿದ್ರ ಒಣಗತ್ರಿ.
ಇದನ್ನ ತಗೊಂಡ್ ಬಟ್ಟಿಗೆ ಹಾಕ್ತಿರಿ, ಬಟ್ಟಿಗೆ ಹಾಕ್ತಿರಿ ಮತ್ತು ಆ ಅಲ್ಲ ಸುಟ್ಟು ಮತ್ ಬೂದಿ ಆಗತ್ತ.
ಹ್ಞೂ ಅಲ್ಲಿ ಅಲ್ಲೇ ಒಣಗಿ ಸುಟ್ರ ಸುಡ್ತೇವ್ರಿ. ಒಟ್ಟ ಬೂದಿ ಮಾಡ್ಕೊಂಡದಾರಿ ನಾವ್ ಹೆಂಗಿದ್ರು.
ಬೂದಿ ಮಾಡ್ಕೊಳ್ಳೋದ ನೀವು.
ಹ್ಞೂನ್ರಿ
ಹ್ಮ್ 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 ದೊಡ್ಡ ಕೆಲಸ ಐತಿ ಬಿಡ್ರಿ ಅದು.
ಹ್ಞೂನ್ರಿ
ವಿಭೂತಿ ಉಂಡಿ ನೋಡಾಕ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಾಣತ್ತ, ಆದ್ರ ಕೆಲಸ ಬಾಳ ಐತಿ.
ಕಾಣತ್ರಿ. ವರ್ಕ್ ಬಾಳ ಐತ್ರಿ.
ವರ್ಕರ್ಸ್ ಬೇಕು, ಟೈಮ್ ಹಿಡಿತೈತಿ. ಹ್ಮ್ ಇವು ಏನ್ ಮಷೀನ್ ರೀ ಇವು?
ಹಾ ಇಲ್ಲಿ ಬರ್ರಿ, ಇಲ್ಲಿ ಎರಡನೇ.
ಓ, ಇದ್ರಾಗ ಆಸೆ ಬರ್ತೇನ್ರಿ ಇದು?
ಹಾ ಇಲ್ಲಿ ಬರ್ತೈತ್ ಬರ್ರಿ, ತೋರಿಸ್ತೀನಿ ನಿಮ್ಗ.
ಹ್ಮ್ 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 ಹ್ಮ್
ಇದು ಸಾನಿಗ್ರಿ ಇದು. ಮತ್ತ್ ಇಲ್ಲೊಂದ್ ಸಾನಿಗ್ರಿ.
ಹ್ಞೂನ್ರಿ
ಇದು ವೇಸ್ಟ್ ಎಲ್ಲಾ ಅಲ್ಲಿ ಹೊರಗ ಅಲ್ಲೊಂದ್ ಗಾಡಿ ಹಚ್ಚಿರ್ತೇವ್ರಿ.
ಹ್ಞೂನ್ರಿ
ವೇಸ್ಟ್ ಎಲ್ಲಾ ಆ ಕಡೆ ಹೋಗತ್ರಿ.
ಹ್ಞೂನ್ರಿ.
ಬುಡಕ ಅದಕ್ಕಿಂತ ನೀರಿನ್ ಕೂಡ ಬರ್ಬೇಕ್ರಿ, ಅದ ಅಷ್ಟ್ ಸ್ಮೂತ್ ಇರ್ತೈತ್ರಿ ಇದು.
ಆ ಮ್ಯಾಗಿನಿಂದ ಇಲ್ಲಿ ಸಪ್ಲೈ ತೆಳಗ್ ಬರ್ತೈತಿ ಇದ್ರಾಗ.
ಹಾ ತಳಗ ಆ ವಾಲ್ ಚಾಲು ಮಾಡಿದ್ರ ಇಲ್ಲಿ ಬರ್ತೈತ್ರಿ.
ಅದ ಅದು ನೋಡ್ರಿ ವಾಲ್ ಐತಿ. ಹಾ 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 ಇದ್ರಾಗ.
ಬುಡಕ್ ಬಂದ ಇದ್ರಾಗ ಬೀಳತ್ರಿ. ಹ್ಞೂನ್ರಿ.
ಹ್ಮ್
ಇದ್ರಾಗ ಬಂದ ಇವ್ ಮೂರೊಳಗ ಒಂದ್ ದಿವ್ಸ ಒಂದಕ್ ಹಾಕ್ತೇವ್ರಿ. ಇಲ್ಲಿ ಅದಾವ ನೋಡ್ರಿ ಇವ್ ಮೂರು.
ಹ್ಮ್ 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 ಇದ್ರಾಗ.
ಇದಕ್ ಒಂದಕ್ ಹಾಕ್ತೇವ್ರಿ.
ಹ್ಮ್
ಹಾಕೋದ ಅದು ಮೋಟ್ರಾ ಟೈಪ್ ಮೋಟ್ರಾ ಐತಲ್ರಿ, ಅದ ಎತ್ತಿ ಇದಕ್ ಹಾಕತ್ರಿ.
ಅದ ಟೈಪ್ ಐತೆ ನೋಡ್ರಿ.
ಹ್ಮ್ ಇದಕ್ ಹಾಕ್
ಈ ಮನ್ಯಾಗ ಮಿಕ್ಸರ್ ಗ್ರೈಂಡರ್ ಇರುತ್ತಲ್ಲ ಹಂಗ ಐತಿ ಇದು.
ಇದ್ರಾಗ ಒಂದ್ ಮೂರ್ ದಿವ್ಸ ಬಿಡ್ತೇವ್ರಿ. ಇದ್ರಾಗ ಇದ್ರಾಗ ಬಿಡುದ್ರಿ.
ಮೂರ್ ದಿವ್ಸ ಇದ್ರಾಗ ಬಿಡೋದು ಸ್ಟಾಕ್. ಹ್ಮ್
ಅವಾಗ ಏನಾಗತ್ರಿ, ಅದ ತಳಗ್ ಹೋಗತ್ರಿ.
ಹ್ಮ್ ಹ್ಮ್ ಹ್ಮ್
ತಿಳಿ ಇದ್ದಿದ್ದ ನೀರ್ ಮ್ಯಾಲ ಬರತ್ರಿ. ನೀರ್ ಅಷ್ಟ ಇಲ್ಲಿ ಹಿಂದ್ ವಾಲ್ ಅದಾವ್ರಿ, ಇದ್ರ ಮುಖಾಂತರ ತೆಗಿತೀವ್ರಿ ನೀರ್.
ಹ್ಮ್ ನೀರ್ ತೆಗೆದು ಅದು ಗಟ್ಟಿ ಅಂದ ಇರ್ತೈತ್ರಿ ಅದು.
ಗಟ್ಟಿ ಅಂದ್ರ ಬುಡಕ್ ಇರ್ತೈತ್ರಿ. ಅವಾಗ ಏನ್ ಮಾಡ್ತೀವ್ರಿ, ಇದನ್ನ ಇದಕ್ ಮೋಟ್ರ ಐತ್ರಿ ಇಲ್ಲೊಂದ, ಇದು ತಿರ್ಗಸತ್ರಿ, ಒಳ್ ಮಿಕ್ಸ್ ಮಾಡ್ತಾರ ಹಂಗ.
ಹ್ಮ್ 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 ಹ್ಮ್
ಮಿಕ್ಸ್ ಮಾಡಿ ವಾಲ್ ಮುಖಾಂತರ ನೀವು ಕೇಳಿದ್ರಲ್ಲ ಆಗಲ್ಲ ಈ ಗಾಡಿ ಏನ್ರಿ ಅಂತೇಳಿ
ಹ್ಮ್
ಇಲ್ಲ ಐತಲ್ರಿ. ಇದಕ್ಕ ಒಂದ್ ಅರ್ಬಿ ಹಾಕಿರ್ತೇವ ಮ್ಯಾಗ, ಅದು ಮತ್ತ್ ನೀರ್ ಬುಡಕ್ ಹೋಗತ್ರಿ ಇದಕ್ಕ ಸಹ ಇದಾಗಿ.
ಹ್ಮ್ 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 ಹಾ ಹೌದಲ್ಲ, ಸ್ಪಂಜ್ ಇದು
ಹ್ಮ್ ನೀರ್ ಬುಡಕ್ ಹೋಗತ್ರಿ, ಗಟ್ಟಿ ಅಂದ್ ಅಷ್ಟ ಉಳಿದಿರ್ತೈತ್ರಿ.
ಬಡ್ಕೋಗುತ್ತೆ, ಗಟ್ಟಿ ಅಂದ ಅಷ್ಟ ಉಳಿತೈತಿ.
ಇದನ್ನ ತಗೊಂಡೋಗಿ ಅಲ್ಲಿ ನೆಕ್ಸ್ಟ್ ಇಲ್ಲಿ ಬರ್ರಿ ಇದನ್ನ ತೋರ್ಸ್.
ಅಲ್ಲೇನ್ರಿ ಅದು?
ಹ್ಮ್
ಹ್ಮ್
ಆಮೇಲೆ ಇಲ್ಲಿ ತಗೊಂಬಂದ್ ಈ- ಈ ತರ ಆಗಿರ್ತೈತ್ರಿ ಅದ,
ಹ್ಮ್
ಹಿಂಗ ಇರ್ತೈತಲ್ರಿ.
ಹ್ಮ್
ಇದನ್ನ ಈ ಟೈಪ್ ಗುಂಡ ಕಟ್ಟಿ ಹಿಂಗ್ ಬಡಿತಾರೆ, ಐದ್ ಸಲ ಬಡಿತಾರ ನೋಡ್ರಿ. ಇದು ಒಣಗುದ್ರೊಳಗ ಒಟ್ಟ ಐದ್ ಸಲ ಬಡಿಬೇಕ್ರಿ.
ಬಡಿತಾರೇನ್ರಿ? ಐದ್ ಸಲ ಬಡಿಬೇಕ ಅದನ್ನ.
ಹ್ಞೂ
ಹಾ,
ಜ್ಯೋತಿ, ಒಂದ್ ಕಡೆ ಹತ್ತಾರ ಒಂದ್ ಸೆರಗ್ ಬಿಡು ಅಂದ್ರೆ ಮಾಡಿ ಹತ್ತಾಕ.
ಐದ್ ಸಲ ಬಡಿತಾರೇನ್ರಿ ಯಾಕಾರ?
ಹ್ಮ್ ಹ್ಮ್
ಹ್ಮ್ ಯಾವ್ರ ಯಾಕಾರ ನೀವು?
ನಿನ್ ಕಡೆ.
ಮಂಗಳೂರರೇ? ಹಾ, ಇಲ್ಲೇ ಕೆಲ್ಸಕ್ಕೆ ಬರ್ತೀರೇನ್ರಿ? ಹ್ಮ್ ಇವ್ರು ಒಟ್ಟ ಹಿಂಗ್ ಬಡಿಯೋ ಸೆಕ್ಷನ್ ದಾರ ಇವ್ರು.
ಹ್ಮ್
ಬಡಿಯೋದು ಬಡದ್ ಬಡದ್ ಕೊಡ್ ಹಿಡ್ದವ್ರು.
ಆಗೈತಿ. ನಿನ್ ಕಡೆ ದೊಲಿ ಮಾಡ್ಕೊಂಡ್ ಒಂದ್ ಕಡೆ ಹತ್ತಾಕ ಕೊಡ್ತಾವ.
ಇತ್ತಾಗ ಇಲ್ಲೇ.
ನಿನ್ ಕಡೆ.
ಇವತ್ ಮುಗ್ಸಬೇಕು ಇವ್ರು.
ಹ್ಮ್
ಹ್ಮ್ ಮುಗಿಸ್ತಾರ.
ಮತ್ತೆ ಇಲ್ಲಾಕರ ಒಣಗಿ ಒಣಗಿದ್ರಪ್ಪ ಅಂದ್ರೆ ಅದು ಬಡಿಯಾಕ ಬರಂಗಿಲ್ಲ.
ಬರಂಗಿಲ್ರಿ, ಹೊಡಿತಾವ್ರಿ ಯಾವಾಗ ಹೊಳ್ಳಿ ಬಡಿಯಾಕ ಹೋದ್ರ.
ಹ್ಮ್ ಹ್ಮ್ ಇವತ್ತು ಸಾಯಂಕಾಲ ಮುಗಿಸ್ತಾರ ಒಂದ್ ಬಡದು.
ಐದು ಇವತ್ತು ಆಗಂಗಿಲ್ರಿ, ಇವತ್ತು ಒಂದು ಬಡಿಬೇಕು, ಒಂದು ಬಡ್ತಾಗತ್ತೆ.
ಹಾ, ಹೌದನ್ರಿ?
ಒಳ ಮಳ ಮತ್ತ್ ಹೆಂಗ್ ಆರ್ತಾವ ಹಂಗ್ ಬಡಿಬೇಕಲ್ರಿ.
ಐದು ಒಮ್ಮೆ ಹಂಗ್ ಬಡಿ
ಓ, ಒಟ್ಟ ಒಂದ್ ರೌಂಡಿಗೆ ಒಂದ್ ಒಮ್ಮೆ ಬಡಿದ ಇದನ್ನ.
ಒಟ್ಟ ನಾಳೆ ಸಂಜೆಕ್ ಅನ್ನತ್ಲೆ.
ಅಂದ್ರೆ ಇವತ್ತು ಇಟ್ಕೊಂಡಿರ್ತಾರಲ್ಲ, ಇಟ್ಟ ತಕ್ಷಣ ಒಂದ್ ಬರ್ತ ಆಗಬೇಕು.
ಹಾ, ಒಂದ್ ಬಡತ.
ಹ್ಮ್ ಮತ್ತೆ ಬೆಳಗ್ಗೆ ಬರ್ತಾರಲ್ಲ, ಮತ್ತೆ ಬೆಳಗ್ಗೆ ಬಂದ ತಕ್ಷಣ ಬಡಿಯಬೇಕು.
ಹಾ ಹ್ಮ್ ಎರಡ್ ಸಲ ಆತು.
ಹ್ಮ್ ನಾಷ್ಟಕ್ಕೆ ಹೋದ ಮಟ್ಟ ಒಂದ್ ಬಿಡ್ತಾರ, ಎರಡ್ ಆಗತ್ತೆ.
ಹ್ಮ್ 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 ಹ್ಮ್
ನಾಷ್ಟಕ್ಕೆ ಹೋಗಿ ಬಂದಿಂದ ಮತ್ತೆ ಎರಡ್ ಬರ್ತಾಕ, ಅವಾಗ ಮೂರು ನಾಲ್ಕು ಆಗತ್ತ. ಸಂಜೆ ಮುಂದೆ ಒಂದ್ ಬಡದ್ರ ಐದ್ ಬರ್ತಾ ಮುಗೀತ.
ಓ, ಹಿಂಗನೇ ಅದು. ನಾವೇನಾರ ಒಮ್ಮೆ ಬಡಿಯುವಾಗ ಐದ್ ಸಲ ಬಡದ್ ಬಿಡ್ತಾರ ಅನ್ನೋದ್ ಮಾಡಿದ್ವಿ.
ಈಗ ಹಿಂಗ್ ಬರ್ತಾಗತ್ತಲ್ಲ, ಇದ ಐದ್ ಬರ್ತಾನಂಗಿಲ್ಲ.
ಏ ಇಲ್ರಿ,
ಹಾ ಹಾ
ಈಗ ಒಂದ್ ಇದು ಒಂದ್ ಬರ್ತಾ ಆದಂಗ ಈಗ
ಅನ್ನಂಗಿಲ್ರಿ, ಹೊಳ್ಳಿ ಇನ್ನೊಮ್ಮೆ ಬಡಿತಾರ.
ಈಗ ಒಂದಿದು ಐದ್ ಸಲ ಬಡಿ ಒಂದ್ ಒಟ್ಟ ಐ ಐದ್ ರೌಂಡ್ ಹೊಡಿಬೇಕು ಅವ್ರು.
ಇಂಥವ್ ಐದ್ ಬರೀ ಬಡಿಬೇಕು ಇದನ್ನ. ಹೌದು,
ಹ್ಮ್
ಅಂದಾಗ ಅದ್ರ ಕೆಲಸ ಮುಗಿತೈತಿ.
ಅಂದಾಗ ಈ ರೀತಿ ಶೇಪ್ ಇವತ್ತು ಶೇಪ್ ಬರ್ತದೆ.
ಹಾ, ಬರ್ತೈತಿ ಅಲ್ಲೈತಲ್ಲ.
ನಿಮ್ ಹತ್ರ ಏನಾಗತ್ತ,
ಅಲ್ಲೇನ ಬಟ್ಟಿಗೆ ಹಚ್ಚಾಕತ್ತೇವಲ್ರಿ,
ಹಾ
ಹಿಂಗ ತರ ಈ ಇವತ್ತೇ ಆಗತ್ತ.
ಆ ತರ ಆಗತ್ತೆ.
ಹ್ಮ್
ಒಂದೇ ದಿನಕ್ಕೆ ಆರು ಇಲ್ರಿ.
ಆಗೋದಿಲ್ಲ. ಹ್ಮ್ ಇವು ಒಣಗಿಂದ ಅಲ್ಲೇ ಬಟ್ಟಿಗೆ ಕೊಡ್ತಾರ.
ಬಟ್ಟಿಗೆ ಹಾಕ್ತೇವ್ರಿ.
ಅದ ಅದ ಅಲ್ಲಿ ಹೋಗಿ ಬಂದೀವ್ರಿ ಈಗ.
ಈ ಬಟ್ಟೆ ಹಚ್ಚಕತ್ತಾರ ನೋಡಿ.
ಹ್ಮ್ ಕೆಲಸ ಭಾಳ ಐತ್ರಿ ಅದು, ಭಾಳ ಆಗತ್ತೆ ಕೆಲಸ ಭಾಳ ಐತ್ರಿ.
ಇದು ಪ್ರೊಸೆಸ್ ಲೇಟ್ ಆಗತ್ತೆ. ಮಳಿ ಇಂತ ಕ್ಲೈಮೇಟ್ ಬಿತ್ತ ಮಳಿ ಆತಂದ್ರ ಬಾಳನೇ ಲೇಟ್ ಆಗುತ್ತೆ.
ಹೌದು, ಮಳೆ ಆತಂದ್ರ ಭಾಳ ಡೈಲಿ ಆಗತ್ತೆ.
ಬಾಳ ಅಂದ್ರೆ ಬಾಳ ಲೇಟ್ ಆಗುತ್ತೆ.
ಯಾಕಂದ್ರೆ ಅದು ಸಗಣಿ ಹೊರಗಿರ್ತೈತಿ,
ಹಾ,
ಒಣಗಬೇಕಲ್ರಿ ಅಲ್ರಿ,
ಏನಪ್ಪ ಒಳಗಿಟ್ಕೊಂಡ್ ಕುಂದ್ರದಲ್ಲ, ಹೊರಗೆ ಒಣಗಿ ಒಣಗಿತಂದ್ರ ನಿಮ್ಗೆ ಕೆಲ್ಸಕ್ಕೆ ಬರ್ತೈತಿ.
ಬಿಸಿಲು ಬಿತ್ತಂದ್ರ ನಮ್ಗ ಅನುಕೂಲ.
ಹೌದು, ಇಲ್ಲಕಂದ್ರ ಅನುಕೂಲ ಅಲ್ಲ.
ಅದು ಸ್ವಲ್ಪನ ಇರಲ್ರಿ. ಪಾಟ್ನ ತಂದು ಒಳಗ್ ಹಾಕೊಂಡು ಹೊಳ್ಳಿ ಬಿಸಿಲು ಬಿದ್ದಿಂದ ಹೊಳ್ಳಿ ಹಾಕಾಕ ಅಂತ ಹೇಳಿ ಅದು ಸ್ವಲ್ಪನೇ ಇರುದಿಲ್ರಿ ಅದು.
ಹಾ, ಸ್ವಲ್ಪ ಅಲ್ಲ,
ಏ ಸ್ವಲ್ಪ ಬರಂಗಿಲ್ಲ.
ಬೂದಿ ಸಗಣಿ ಒಣಗಿಸಿ ಬೂದಿ
ಏನಪ್ಪ
ಹ್ಮ್
ಮಾಡ್ಕೋಬೇಕು.
ಒಂದ್ ನಾಲ್ಕೈದು ಅಲ್ಲ ಒಂದ್ ನಾಲ್ಕೈದು ಕಿಲೋ ಐತಿ,
ಬೂದಿ ತಂದು ಇಡ್ತಾರಲ್ಲ,
ಹ್ಮ್
ಪಟ್ನ
ಹಾ, ಮುಚ್ಚಿಡಕ್
ಅವ ಒಂದ್ ಹತ್ತ್ ಇಪ್ಪತ್ ಪುಟ್ಟಿ ಆದ್ರ ತಂದ್ ಹಾಕೊಂಡೇವ್ರಿ.
ಮಾಡಿ ಒಳಗ್ ತಂದು ಕೊಡ್ತೀವಿ ಅನ್ನೋದು ಆಗದಲ್ಲ, ಆಗಲ್ಲ.
ಈಗ ನೋಡ್ರಿ, ಈ ವರ್ಷ ಮಳೆ ಹಾಕಿದ್ರಿಂದ ಇದಿಷ್ಟು ಎಲ್ಲ ಸುಟ್ಟು ಕಡೆ ನಮ್ದು ಹೆಂಗ ಸ್ಟಾಕ್ ಬಿದ್ದೈತಿ.
ಹ್ಮ್ ಹೌದು, ಬೈದೈತ್ ನೋಡೀನ್ರಿ ನಾ,
ಒಂದ್ ವೇಳೆ ಮಳೆ ಆಲಿಕಂದ್ರ ಇದೇನು ಉಳಿತಿತ್ತಿಲ್ಲ, ದಿನ ದಿನಕ್ಕ ಸುಟ್ಟು ಬೂದಿ ಮಾಡ್ಬಿಡ್ತಿದ್ರು.
ಉಳಿತಿದ್ದಿಲ್ಲ. ಹೌದೌದು, ಮಳಿ ಭಾಳ ಎಲ್ಲರಿಗೂ ತೊಂದರೆ ಕೊಟ್ಟ ತಡ್ರಿ, ರೈತರಿಗೆ ತೊಂದರೆ ಕೊಡ್ತು.
ಹೆಂಗ ಒಣ ಸ್ವಲ್ಪ
ಕೆಲವೊಂದ ಹಿಂಗತ್ತಾರ ಬೈಲಾಗ ಉದ್ಯೋಗ ಮಾಡೋರಿಗೆ ತೊಂದರೆ ಆಗ್ತದೆ. ಹ್ಮ್ ದಿನಕ್ಕೆ ಎಷ್ಟು ವಿಭೂತಿಗಳನ್ನ ನೀವು ತಯಾರು ಮಾಡ್ತೀರಿ?
ಇದು ಒಂದ್ ದಿನದ ಲೆಕ್ಕ ಇಲ್ರಿ, ಇದು ವಾರದ ಲೆಕ್ಕ, ಇಲ್ಲಿಕಂತ ತಿಂಗಳ ಲೆಕ್ಕ.
ಹ್ಮ್
ತಿಂಗಳಿಗೆ ಒಂದ್ ಹತ್ತ್ ಸಾವಿರ ಮಾಡ್ತೇವ್ರಿ.
ಹತ್ತು ಸಾವಿರ ಅಷ್ಟು ಶೀಲಕ್ಕವು ಇನ್ನೂ ಏನ ಸಾಲಿನ ಬೀಳುತ್ತೆ
ಹ್ಮ್ ಅದು ಹ್ಮ್ ಇನ್ನು ಸಾಲ್ಟೇಜ್ ಹಾಕೋರಿ, ನಾವ್ ಒಬ್ರಿಗೆ ಒಂದ ಕೊಡ್ತೇವ್ರಿ. ಅದ್ರೊಳಗ ಜಾಸ್ತಿ ಯಾರಿಗೂ ಕೊಡಂಗಿಲ್ರಿ,
ಅಂದ್ರೆ ಇಲ್ಲಿ ಬರ್ತಕ್ಕಂಥ ಗ್ರಾಹಕರಿಗೆ ಒಬ್ಬರಿಗೆ ಒಂದು ವಿಭೂತಿ ಮಾತ್ರ ಕೊಡ್ತೀರಿ.
ಒಬ್ರಿಗೆ ಒಂದ ಕೊಡೋದ್ರಿ ಕೊಡೋದ್ರಿ.
ಹೌದನ್ರಿ?
ಹ್ಮ್
ಈಗ ಇಲ್ಲಿ ಏನ್ ಮಾಡ್ಸಕತ್ತೀರಿ ಮಲ್ಲಾಜ ನೀವು?
ಈಗ ಇಲ್ಲಿ ಬುಡಕ ಕುಳ್ ಹಾಕೊಂಡೇವ್ರಿ.
ಹಾ ಹಾ
ಈಗ ಮ್ಯಾಲೆ ಇವನ್ನ ಉಂಡಿ ಹೊಂದಿಸ್ತಾರ ಈಗ ಅವ್ರ ಹೊಂದಿಸ್ತಾರೆ.
ಈಗ ಹೊಂದಿಸ್ತಾರೇನ್ರಿ?
ಹೊಂದಿಸಿದ್ಮೇಲೆ ಮತ್ತ್ ಕುಳ್ ಹಾಕ್ತೇವ್ರಿ.
ಹ್ಞೂ ರೀ
ಕುಳ್ ಹಾಕಿ ಇದಕ್ ಬೆಂಕಿ ಹಾಕ್ತೇವ್ರಿ.
ಹ್ಞೂ ರೀ.
ಅದು ಇಪ್ಪತ್ನಾಲ್ಕು ತಾಸ ಆದ್ಮೇಲೆ ಸುಡುತ್ರಿ ಅದು.
ಹಾ ಹಾ ಹಾ. ಓ, ಈಗ ಇದನ್ನ ಬಟ್ಟೆ ಹಾಕಕತ್ತೀರಿ ನೀವು?
ಹ್ಞೂ ರೀ.
ಹಾ, ಬಟ್ಟೆ ಹಾಕೋದಂತಾರಲ್ಲ, ಅಂದ್ರೆ ಇವು ಸುಟ್ಟ ಮೇಲೆ ವೈಟ್ ಬರ್ತೇನ್ರಿ?
ಹ್ಮ್ ವೈಟ್ ಬರುತ್ತೆ, ವೈಟ್ ಬರುತ್ತೆ.
ಹಾ.
ಅದಕ್ಕೆ ಪಾಲಿಶ್ ಪೇಪರ್ ಸ್ಟಿಕ್ಕಿ ಒರೆಸಿ ಕಟ್ಟಿ ಕಟ್ಟಿ ಕೊಡ್ತೇವ್ರಿ ಅಲ್ಲಿ.
ಎಷ್ಟು ಸಾ ತಾಸು ಅದನ್ನ ಸುಡತಿ ಮಾಡ್ತೀರಿ?
ಇಪ್ಪತ್ನಾಲ್ಕು ತಾಸು ಬೇಕ್ರಿ.
ಇಪ್ಪತ್ನಾಲ್ಕು ತಾಸು ಅದು ಬೆಂಕಿಯಾಗ ಇರುತ್ತೆ.
ಇವತ್ತು ಹಾ ಬೆಂಕಿಯಾಗ ಇರುತ್ತೆ.
ಹ್ಮ್, ಈ ಸುಟ್ಟು ಬೂದಿ ಆಗೋದಲ್ಲ.
ಅಂದ್ರ ಆರಿರ್ತೈತ್ರಿ.
ಹ್ಞೂ.
ಆರಿದ್ಮೇಲೆ ಇಷ್ಟೊತ್ತಿಗೆ ಅನ್ನೋದ್ ನಾಳೆಗೆ ಆರಿರ್ತೈತ್ರಿ, ತೆಗಿತೀವ್ರಿ.
ಈಗ ಹಾಕಕತ್ತಿರಲ್ಲ, ನಾಳೆ ಎಷ್ಟೊತ್ತಿಗೆ ನೀವು ಅದನ್ನ ತೆಗಿತೀರಿ?
ಹ್ಮ್ ಹಾ ತೆಗಿತೀವ್ರಿ.
ತೆಗೆದಾಗ ಮತ್ತೆ ಅದನ್ನ ಪಾಲಿಶ್ ಮಾಡಿ
ಆ ಕಟ್ಟಿ ಕಟ್ಟ ಕೊಡ್ತೀವಿ ಮಾರಾಟ ಮಾರಾಟ ಕೊಡ್ತೀವಿ.
ಕಟ್ಟಿ ಡೈರೆಕ್ಟ್ ಮಾರಾಟ ಕೊಟ್ಬಿಡ್ತಾರೆ. ಹಾ ಹಾ. ಈ ತರ ಎಷ್ಟು ಎಷ್ಟು ದಿವ್ಸಕ್ಕೊಮ್ಮೆ ಮಾಡ್ತೀರಿ ನೀವು?
ಹ್ಮ್ ಇವು ಒಂದ್ ಮೂ ಈಗ ಅಲ್ಲಿ ಏನ್ ಇಟ್ಟಿವಲ್ರಿ, ಅದು ಎರಡ್ ದಿವ್ಸ ಬಡಿತಾರ್ರಿ ಅವನ್ನ.
ಹ್ಮ್ ಹ್ಮ್
ಒಂದ್ ಎರಡ್ ದಿವ್ಸ ಇಲ್ಲಿ ತಗಡಿಗೆ ಒಣಗಿಸ್ತೀವ್ರಿ.
ಒಣಗಿಸ್ಬೇಕು.
ಒಣಗಿಸಾದ್ಮೇಲೆ ಈ ತರ ಆಗಿರ್ತಾವ್ರಿ ಅವು.
ಹ್ಮ್ ಹ್ಮ್ ಬಟ್ಟೆ ಹಾಕ್ತಾರೆ ಅಂದ್ರಲ್ಲ ಬಟ್ಟೆ.
ಇವನ್ನ ಈಗ ಬಟ್ಟಿಗೆ ಹಾಕ್ತೇವ್ರಿ. ಹ್ಮ್ ಮತ್ತ ಆ ಬ್ಯಾಚ್ ಇಂದ ಮತ್ ಇನ್ನೊಂದ್ ನೆಕ್ಸ್ಟ್ ಬ್ಯಾಚ್ ರೆಡಿ ಇರುತ್ರಿ.
ಈ ಒಂದು ಡೋಣಿ ಎಷ್ಟು ವಿಭೂತಿ ಹಿಡಿತೈತ್ರಿ ನಿಮ್ಮ ಅಂದಾಜು?
ಇದು ಒಂದ್ ಹನ್ ಹದಿಮೂರ್ ನೂರ್ ಹಿಡಿತೈತ್ರಿ ಇದು.
ಸಾವಿರದಿಂದ ಹದಿಮೂರು ಹಿಡಿತೈತಿ.
ಹದಿಮೂರ್ ಹಿಡಿತೈತ್ರಿ.
ಹಾ ಹಾ. ಅಂದ್ರೆ ನಿಮ್ಮ ಹೇಳಿಕೆ ಪ್ರಕಾರ ಒಂದು ದಿವ್ಸಕ್ಕೆ ಸಾವಿರದಿಂದ ಹನ್ನೆರಡು ಹದಿಮೂರು ನೂರು ತಯಾರಾಕ ಒಂದಂಗ ಆತು.
ಈಗ ಹ್ಮ್
ಒಮ್ಮೆ ಬಟ್ಟೆ ಬಂತಂದ್ರ, ಒಮ್ಮೆ ಬಟ್ಟೆ ಬಂತಂದ್ರ ಹ್ಮ್ ಅದಲ್ಲ ಆ ಲೆಕ್ಕ.
ಒಂದ್ ಒಂದ್ ಬಟ್ಟೆ ಬಂತಂದ್ರ ಆಗತ್ರಿ. ಜನ ಇದ್ರ ಮಾಡ್ಬೋದ್ರಿ, ಜನ ಇಲ್ಲ ಅಲ್ರಿ.
ಹ್ಮ್ ಹಾ,
ಅದ್ರ ಸಲುವಾಗಿ ಸಾಲ್ಟೇಜ್. ಮತ್ ನಮಗ್ ಸಗಣಿನ ಈ ಮಳೆ ಹತ್ತಿದ್ರ ಒಣಗಂಗಿಲ್ರಿ ಇದೆಲ್ಲ.
ಒಣಗದಲ್ಲ. ಹೌದೌದು, ಈಗ ಮಳೆ ಇದೆ.
ಇದು ಒಣಗಿ ತಂದ್ರೆ ನಮಗ್ ಬೂದಿ ಹೆಂಗ್ ಬರ್ತದ ಹಂಗ ರೆಡಿ ಮಾಡಿ ಕೊಡ್ತೇವ್ರಿ ನಾವು.
ಹೌದೌದು ಹೌದು. ಈ ಮಳೆ ಒಂದ್ ಮಳೆಗಾಲದಾಗಂತೂ ಒಣಗೋದಲ್ಲ ಅಲ್ಲಿ.
ಒಣಗೋದಿಲ್ರಿ.
ಇನ್ನು ಬ್ಯಾಸಿಗ್ಯಾಗ ಏನಾರ ಸ್ವಲ್ಪ ಸೀಸನ್ ಇರ್ತೈತಿ.
ಹಾ ಅವಾಗ ಸಗಣಿ ಕಡಿಮೆ ಬರುತ್ರಿ. ಅಂದ್ರ ದನಕ್ಕ ಮೇವು ಸ್ವಲ್ಪ ಸಾಲ್ಟೇಜ್ ಇರುತ್ತಲ್ರಿ.
ಹಾ ಹಾ ಹಾ.
ಯಾರಾರ ಭಕ್ತರು ತಂದು ಕೊಟ್ಟಾಗ ಇದು ಒಟ್ಟ ನಡಿತೈತ್ರಿ.
ಹ್ಮ್ ಹ್ಮ್ ಅಲ್ಲ, ಭಕ್ತರು ಎಷ್ಟು ತಂದು ಕೊಡ್ತಾರ್ರಿ ಅವರು ಅಲ್ಲಿರ್ಲಿ.
ಮಠದ್ದು ಐತ್ರಿ, ಆದ್ರ ಬಾಳ ಇರಂಗಿಲ್ಲ. ಐದ್ನೂರ್ ಆಕಳದವ್ರ ಭಕ್ತರ್ಲಿಂದ ನಾವ್ ಒಟ್ ನಮಗೆ ಈಗ ಜಾಸ್ತಿ ರೀ.
ಆದ್ರೆ ಇಲ್ಲಿ ಆಕಳದಿಂದ ಬರ್ತಕ್ಕಂಥ ಸೆಗಣಿಗೂ ಭಕ್ತರು ತಂದು ಕೊಡೋದಕ್ಕೂ ನಿಮ್ಗೆ ಶಾರ್ಟೇಜ್ ಆಗುತ್ತೆ.
ಹ್ಮ್ ಆಗತ್ರಿ.
ಆಗುತ್ತೆ ಸಗಣಿ ಆಟ
ಒಂದ್ ಏನಿಲ್ಲ ಅಂದ್ರ ಒಂದ್ ವರ್ಷಕ್ಕ ಅರವತ್ತು ಗಾಡಿ ತನ ಬರ್ತದ, ಅರವತ್ತ ಯಾಕ ನೂರು ತನನು ಬರ್ತೈತ್ರಿ ನಮ್ಗೆ.
ಬರ್ತೈತಿ ಸಗಣಿ.
ಹ್ಮ್ ಭಕ್ತ ತಂದ್ ಅಲ್ರಿ, ಮೇವ ತಗೊಂಬಂದ್ ಕೊಡ್ತಾರ.
ಅದ ಮೇವ ತಂದು ಕೊಡ್ತಾರ.
ಹ್ಮ್ ಸುತ್ತಮುತ್ತ ಹಳೆನಾರು ಹೊಳ್ಳಿ ಇಳಕಲ್ ಆ ಕಡೆ ಇಲ್ಲ ಕಣಸಾವಿ ಹೊಳ್ಳಿ ಹಿರಿಯಾಳ ಆಳ್ಕೇರಿ ಎಲ್ಲಾರು ತಂದು ಕೊಡ್ತಾರ.
ಹಾ ಹ್ಮ್ ಹ್ಮ್ ಒಟ್ಟ ಭಕ್ತರು ಭಾಳ ಅಂದಾರ ಅಂದಂಗಂತ ಅದ್ರ ಮಠ.
ಹ್ಮ್ ಭಕ್ತರು ಬಾಳ ಅದಾರ ಇದಕ್ಕ.
ಬಟ್ ಈಗ ನಿಮ್ಮ ಮಠದೊಳಗ ಆ ಆಕಳುಗಳು ಎಷ್ಟು ಅದಾವ್ರಿ?
ಹ್ಮ್ ಐದುನೂರು ಅದಾವ್ರಿ, ಐದ್ನೂರು.
ಐದ್ನೂರ್ ಮೇಲೆ ಅದಾವ ಅವೆಲ್ಲ.
ಹ್ಮ್ ಹ್ಮ್
ಹ್ಮ್ ಹ್ಮ್ ಈಗೇನ್ ನೀವು ಭಕ್ತರ ತಂದು ಕೊಡ್ತಾರೋ ಹೆಂಗ್ರಿ, ಹೆಂಗ್ ಬೆಳವಣಿಗೆ ಹೆಂಗ್ ಮಾಡ್ತೀರ ಅವನ್ನ?
ಬೆಳವಣಿಗೆ ಒಂದ್ ಐದ್ ಮಂದಿ ಮೇಸಕ್ ಹೋಗಿರ್ತಾರ್ರಿ.
ಹ್ಞೂ ರೀ.
ಒಂದ್ ಐದ್ ಮಂದಿ ಅವಕ್ ಮೇವ್ ಹಾಕ್ತಾರ್ರಿ, ನೀರ್ ಕುಡ್ಸೋದು ಮೇವ್ ಹಾಕೋದು ಮಾಡ್ತಾರ್ರಿ.
ಹ್ಮ್ ಹ್ಮ್
ಒಂದ್ ಐದ್ ಮಂದಿ ಸಗಣಿ ಬೆಳಿತಾರ.
ಸಗಣಿ ಬೀಳ್ತದೆ.
ಹ್ಮ್
ಅಲ್ಲ, ಈಗ ನಿಮ್ಗೆ ಐನೂರು ಅದಾವ ಅಂತೀರಿ, ಮತ್ತಿನ್ ಹೆಚ್ಚಾಗ್ಬೇಕು, ಹೆಚ್ಚಾಗ ಹೆಚ್ಚಬೇಕು ನಮಗಪ್ಪ ಅಂತಂದ್ರ ಏನ್ರ ಭಕ್ತರು ತಂದು ಬಿಡ್ತಾರೋ ಏನ್ ಇದ್ರಾಗ ಇದ್ರಾಗ ಬೆಳವಣಿಗೆ ಮಾಡ್ತಾರ?
ಹ್ಮ್ ಹ್ಮ್ ಇದ್ರಾಗು ಬೆಳವಣಿಗೆ ಆಕಾವ್ರಿ, ಒಬ್ಬೊಬ್ರು ಭಕ್ತರುನು ತಂದ್ ಬಿಡ್ತಾರ್ರಿ.
ಬಿಡ್ತಾರ, ಬಿಡ್ಬೋದಲ್ಲ?
ಹ್ಞೂ, ಹೋರ್ ಬಿಡ್ಬೋದ್ರಿ.
ಹ್ಮ್
ಹೊಳ್ಳಿ ಹೋರ್ ಇದ್ದಿದ್ ಏನೈತಿ ನಾವು ಸವಾಲ್ ಮಾಡಿ ಕೊಡ್ತೇವ್ರಿ ಅವ್ನ.
ಹೌದೌದು, ಅದನ್ನ ಕೇಳಿದ್ ನಾನೀಗ.
ಆ ಆಕಳ ತಗೊಂತೀವಲ್ರಿ, ಆದ್ರ ಆಕಳ ಕೊಡಂಗಿಲ್ರಿ ಯಾರಿಗೂ, ಕೊಡಂಗಿಲ್ರಿ.
ಆಕಳ ಕೊಡಂಗಿಲ್ಲ.
ಹೋರಿ ಮಾತ್ರ ಕೊಡ್ತಾರ.
ಹ್ಮ್ ಹ್ಮ್ ಹ್ಮ್
ಈ ಮೇಸವ್ರಿಗೆ ಒಳ್ಳೆ ಅವ್ರ ತಮ್ಮ ಒಕ್ಕಲ್ತನಕ ಯೂಸ್ ಮಾಡ್ತಾರ್ರಿ.
ಹ್ಮ್
ಒಂದ್ ಸಣ್ಣ ಹೋರಿ ಇರ್ಲೇನ ಒಯ್ತಾರ್ರಿ ಅವನ್ನೆಲ್ಲ ಒಟ್ಟ.
ಹೌದನ್ರಿ. ಅವು ಈಗ ಆ ಗೋಮಾತೆಗಳು ಮರಣ ಹೊಂದಿದ್ರೆ ಏನ್ ಮಾಡ್ತೀರಿ ನೀವು ಅವನ್ನ?
ಹ್ಮ್ ಅವನ್ನ ಇಲ್ಲಿ ತಗೊಂಡ್ ಟ್ರ್ಯಾಕ್ಟರ್ ಐತಾರಿ, ಟ್ರ್ಯಾಕ್ಟರ್ ತಗೊಂಡ್ ಹೋಗಿ ಅಲ್ಲಿ J C J C B ತಗೊಂಡ್ ಹೋಗಿ ತೆಗ್ದು ತೆಗೆದು ಮುಚ್ತಾರ್ರಿ.
ಹ್ಮ್ ಹಾ, ಇಲ್ಲೇ ಈ ಆವರಣ ಆವರಣದಾಗ ಅಲ್ಲ ಅಲ್ಲ ಮಣ್ಣು ಮಾಡಿಬಿಡ್ತೀರಿ.
ಹ್ಮ್ ಅದ ಅಲ್ಲೊಂದ್ ಐತ್ರಿ, ಅದು ಪ್ಲೇಸ್ ಐತ್ರಿ. ಹ್ಮ್ ಬಂದ್ ಮಾಡ್ಬಿಡ್ರಿ.
ಹಾ, ಮಣ್ಣು ಮಾಡಿಬಿಡ್ತೀರಿ, ಪೂಜೆ ಗೀಜೆ ಮಾಡಿ ಮಣ್ಣು.
ಹ್ಮ್.
ಹಾ, ಒಳ್ಳೆ ಕೆಲಸ. ನಮಸ್ಕಾರ ರೀ.
ನಮಸ್ಕಾರ ಬರ್ರಿ.
ವಿಭೂತಿ ಇಲ್ಲೇನ ವಿತರಣೆ ಮಾಡ್ತಾರೇನ್ರಿ ನೀವು?
ಹಾ, ವಿತರಣೆ ಮಾರಾಟ ಮಾಡ್ತೀವಿ.
ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಶಿವಕುಮಾರ್ ಅಂತ್ರಿ.
ಹೌದ್ರಿ.
ಶಿವಕುಮಾರ, ಇಲ್ಲೇ ನಾವು ಮಗ್ಲ ಹಳ್ಳಿಯರ್, ನಂದಿಕೇಶ್ವರ.
ಹಾ, ಎಷ್ಟು ವರ್ಷದಿಂದ ಇದ್ರಿ ಇಲ್ಲಿ?
ಈಗ ಎರಡು ವರ್ಷ ಆತ್ರಿ ನಾವ್ ಇಲ್ಲಿ ಕೆಲಸ ಮಾಡಕತ್ತ.
ಹ್ಞೂ ರೀ.
ಹಾ ರೀ.
ಈಗ ನಮಗ ಹೋಲ್ಸೇಲ್ ಬೇಕಾದ್ರೆ ಕೊಡ್ತೀರಿ ನೀವು?
ಹೋಲ್ಸೇಲ್ ಅಂದ್ರೆ ಹೆಂಗ್ ಜಾಸ್ತಿ ಏನ್ರಿ?
ಹ್ಞೂ ರೀ.
ಜಾಸ್ತಿ ಕೊಡಂಗಿಲ್ರಿ ಒಬ್ ಯಾಕಂದ್ರ ನಮ್ ಕಡೆ ಪ್ರಾಡಕ್ಟ್ ಕಮ್ಮಿ ಐತ್ರಿ.
ಯಾಕ್ರಿ? ಹ್ಞೂ ರೀ.
ಆ ಕಾರಣಕ್ಕಾಗಿ ಜನರಿಗೆ ಎಲ್ಲರಿಗೂ ಮುಟ್ಲಿ ಅನ್ನೋ ಉದ್ದೇಶಕ್ಕೆ ಒಂದೊಂದು ಕೊಡುದ್ರಿ.
ಹ್ಞೂ ಹ್ಞೂ ಒಟ್ಟು ಒಂದ ಕೊಡ್ತೀರಿ.
ಹಾ, ಒಬ್ರಿಗೆ ಒಂದ ಕೊಡುದ್ರಿ ಇವತ್ತು.
ಈಗ ಮತ್ತು ವ್ಯಾಪಾರಸ್ಥರು ಹೋಲ್ಸೇಲ್ ಕೇಳಿದ್ರೆ ಹಂಗಾರೆ ನಿಮ್ಮ ಕಡೆ ಸಿಗೋದಿಲ್ಲ ಅಂದಂಗೆ.
ಸಿಗುದಿಲ್ರಿ, ಸಿಗುದಿಲ್ಲ,
ಹ್ಞೂ ಅಂದ್ರೆ ನೀವು ಹೇಳೋದು ಪ್ರಕಾರ ಪ್ರಾಡಕ್ಟ್ ಕಡಿಮೆ ಐತಿ ಅಂತೀರಿ, ಹೌದಲ್ರಿ?
ಕಡಿಮೆ ಐತ್ರಿ. ಹ್ಮ್
ಅದಕ್ಕೆ ಎಲ್ಲರಿ ಜನರಿಗೆ ಎಲ್ಲರಿಗೆ ಶಿವಯೋಗಗಳ ಪ್ರಸಾದ
ಶಿವಾಗ ಬಂದ್ರ ವಿಭೂತಿ ಮುಟ್ಲಿ ಅನ್ನೋ ಉದ್ದೇಶಕ್ಕೆ ಎಲ್ಲರಿಗೂ ಒಂದೊಂದು ಕೊಡೋದು, ಬಂದ್ ಭಕ್ತರಿಗೆ ಎಲ್ಲರಿಗೂ ತಲುಪ್ಲಿ ಅನ್ನೋದಕ್ಕ.
ಒಂದೊಂದು ಕೊಡ್ತೀರಿ. ಹಾಂ, ಏನು ಏನು ರೇಟ್ ಮಾಡ್ರಿ ಇವನ್ನ?
ಇದು ಸಾದಾ ವಿಭೂತಿ ಅಂತಂದು ಇದಕ್ ಒಂದಕ್ಕ ಇಪ್ಪತ್ತೈದು ರೂಪಾಯಿ ರೀ.
ಹ್ಞೂ ರೀ. ಹ್ಞೂ, ಇನ್ನೊಂದು ರೀ?
ಇದ್ರೊಳಗ ಇನ್ನೊಂದು ಕ್ರಿಯಾಗಟ್ಟಿ ಅಂತ ಬರುತ್ತೆ, ಅದು ಸ್ವಾಮಿಗಳು ಅಥವಾ ಮಡಿ ಉಡಿ ಇದ್ದವ್ರಿಗೆ ಕೊಡ್ತಾರ, ಅದಕ್ಕೆ ಅರವತ್ತು ರೂಪಾಯಿ.
ಹ್ಞೂ ರೀ. ಹ್ಞೂ ಹ್ಞೂ ಹೌದನ್ರಿ.
ಹ್ಮ್
ಹಾಂ, ಇವನ್ನ ಒಂದು ಒಂದು ಎರಡು ಕೊಡ್ರಲ್ಲ ನಮಗೆ.
ಎರಡ್ರಿ, ಇಬ್ರು ಇದ್ರಿ?
ಹ್ಞೂ ರೀ. ಇಬ್ರು ಇದೀವಲ್ಲ ರೀ, ಎರಡು ಕೊಡ್ರಿ.
ಹಾ ಹಾ ತೋರಿ.
ಅದೇನೋ ಮತ್ತು ಗೋಮೂತ್ರ ಅಂತಾರಲ್ಲ, ಯಾವ್ದನ್ನೊಂದು ಸಣ್ಣ ಬಾಟ್ಲಿ ಕೊಡ್ರಿ.
ಹಾ, ಗೋಮೂತ್ರ ಇಲ್ಲ ಐತ್ರಿ. ಇದು ಗೋಮೂತ್ರ ಐದ್ನೂರ್ ಎಮ್ ಎಲ್ ರೀ, ಇದಕ್ ನೂರ್ ರೂಪಾಯಿ ರೀ.
ಹ್ಞೂ ರೀ, ಹ್ಞೂ ರೀ. ಇದರೆ ಹಾಂ ಹಾಂ ಹಾಂ
ಹಾ, ಇಲ್ಲಿ ಇನ್ನೊಂದು ಅರವತ್ತು ರೂಪಾಯ್ದು ಐತಿ, ಎರಡ್ನೂರ್ ಎಮ್ ಎಲ್ ರೀ ಅದು, ಅದಕ್ಕೆ ಅರವತ್ತು ರೂಪಾಯಿ, ಇದಕ್ ನೂರ್ ರೂಪಾಯಿ.
ಇದಕ್ಕೆ ಅರವತ್ತು ರೂಪಾಯಿ, ಇದಕ್ಕೆ ರೀ? ಇದಕ್ಕೆ ನೂರು ರೂಪಾಯಿ. ಇದನ್ನ ತೊಗೊಂಬಿಡುತ್ತಮ್ಮ.
ಹಾ, ಇದು ಇದು ಐದ್ನೂರ್ ಎಮ್ ಎಲ್ ಇರುತ್ತೆ ರೀ, ಇದು ಎರಡ್ನೂರ್ ಎಮ್ ಎಲ್ ಇರುತ್ತೆ ರೀ.
ಹಾಂ ರೀ, ಹ್ಞೂ ರೀ.
ವಿತ್ ಇದ್ರಲಿಂತ್ರನ ಫೆನೈಲ್ ರೆಡಿ ಮಾಡ್ತೀವಿ.
ಹೌದ್ರಿ.
ಗೋಮೂತ್ರ ಕಚ್ಚಾ ವಸ್ತುಲಿಂತ್ರನ ಫಿನೈಲ್ ರೆಡಿ ಮಾಡ್ತೀವಿ. ಅಲ್ಲೇ ಐತಿ ನೋಡ್ರಿ ವೈಟ್ ಕಲರ್. ಹಾ, ಅದು ಎಪ್ಪತ್ತು ರೂಪಾಯಿ ರೀ ಒಂದಕ್ಕ.
ಫಿನಾಯ್ಲ್ ಇದು ಏನು ರೇಟ್ ರೀ? ಎಪ್ಪತ್ತು ರೂಪಾಯಿ.
ಹಾ
ಗೋಮೂತ್ರದಿಂದ ಮಾಡಿರ್ತಕ್ಕಂಥ ಫಿನಾಯ್ಲು.
ಹಾ, ಗೋಮೂತ್ರ ಕಚ್ಚಾ ವಸ್ತುಲಿಂತ್ರ ಫಿನೈಲ್ ರೆಡಿ ಮಾಡ್ತೀವಿ.
ಹ್ಞೂ, ಒಟ್ಟು ಗ್ರಾಹಕರಿಗೆ ನೀವು ಇದನ್ನ ಎಪ್ಪತ್ತು ರೂಪಾಯಿಗೆ ಒಂದು ಲೀಟ್ರ್ ಕೊಡ್ತೀರಿ.
ಹಾ, ತಲುಪಿಸಾಕ. ಒಂದ್ ಲೀಟರ್ ಮಾಡ್ತೀವಿ. ವಾಪಸ್ ಅದನ್ನ ಬಾತ್ರೂಮ್ ಬಿಟ್ಟು ಯೂಸ್ ಮಾಡ್ಬೇಕು.
ಹಾಂ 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 ನೀವು ಕೊಡೋ ಮುಂದೆ ಹೇಳೇ ಕೊಡ್ತೀರಿ.
ಹೇಳೇ ಕೊಡ್ತೀವ್ರಿ.
ಹೌದು ಹೌದು ಹೌದು.
ಬಾತ್ರೂಮ್ ಬಿಟ್ಟು ಹಾಲು, ಕಿಚನ್, ದೇವ್ರ ಮನಿ ಇಂಥದಕ್ಕೆ ಯೂಸ್ ಮಾಡ್ರಿ, ಬಾತ್ರೂಮ್ ಯೂಸ್ ಮಾಡಂಗಿಲ್ಲ ಅಂತ ಹೇಳ್ಕೊಡ್ತೀವಿ.
ಹಾಂ ಹ್ಞೂ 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 ಹೇಳೇ ಕೊಡ್ತೀರಿ ನೀವು.
ಹ್ಮ್
ಹಾಂ ಹಾಂ ಅದೊಂದು ಭಾಳ ಸ ಭಾಳ ಚಲೋ ಮಾಡ್ತೀರಿ. ಯಾಕಂದ್ರೆ ಅವ್ರಿಗೇನು ಗೊತ್ತು, ಪೆನೆಲ್ ಅಂತ ಹಾಕಿಬಿಡ್ತಾರೆ.
ಅವರು ಗೊತ್ತಿರಂಗಿಲ್ಲ ಪೆನಾಯ್ಲ್ ಅಂತ ಎಲ್ಲಿ ಬೇಕಲ್ಲಿ.
ಅಲ್ಲಿ ಗಿರಾಕಿ ಬಂದ್ರೆ ಕೊಡ್ರಿ ಕೊಡ್ರಿ.
ವಿಭೂತಿ ಇಪ್ಪತ್ತೈದು ರೂಪಾಯಿ ಒಂದ್ರಿ. ಹೇಳ್ರಿ ಹೇಳಿ ಇಬ್ರ ತೋರಿ.
ಅದು ಹೇಳ್ಕೊಡೋದ್ರಿಂದ ಬೇಷ್ ಹೇಳ್ರಿ. ಹಾಂ, ಇವ್ ಇವನ್ನ ನಮ್ಗೆ ಕೊಟ್ಟು ಬಿಡ್ರಿ.
ಹ್ಮ್ ವಾಪಸ್ ಇದನ್ನ ತಗೊಳೋದ್ರಿಂದ ಏನೇನ್ ಉಪಯೋಗ ಆಗತ್ತಂದ್ರ ಇಪ್ಪತ್ತೈದು ರೂಪಾಯಿ ಒಂದ್ರಿ.
ಏನ್ರಿ ಹೇಳ್ರಿ.
ಹಾ ಹ್ಮ್ ನೀವಿಬ್ರ? ಹ್ಮ್ ತೊಂಬ್ರಿ ತೋರಿ. ಇದು ಗೋಮೂತ್ರ ರೀ, ಜವಾರಿ ಆಕಳದ ಗೋಮೂತ್ರ ಅಂತಂದ.
ಹ್ಞೂ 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 ಹ್ಞೂ
ಇದನ್ನ ತಗೊಳೋದ್ರಿಂದ ಕೆಮ್ಮು, ದಮ್ಮು, ಬಿ ಪಿ, ಶುಗರ್, ಅಸ್ತಮಾ ಏನೇ ಇದ್ರು ಕಡಿಮೆ ಆಗತ್ರಿ.
ಕಡಿಮೆ ಆಗುತ್ತೆ.
ಹಾ ವಾಪಸ್ ಬೆಳಗ್ಗೆ ಎದ್ದ ತಕ್ಷಣ ಈ ಬುಚ್ಚಿಲೆ ಒಂದ್ ಬುಚ್ಚ ಖಾಲಿ ಹೊಟ್ಟಿಲೆ ತಗೋಬೇಕ್ರಿ ಅದು.
ಖಾಲಿ ಹೊಟ್ಟೆಲೆ ನೀರು ಮಿಕ್ಸ್ ಮಾಡೋಂಗಿಲ್ಲ, ನೀರು ಮಿಕ್ಸ್ ಮಾಡಿ ತಗೋಬೇಕು.
ಹಾ ಹಾ ನೀರ್ ಮಿಕ್ಸ್ ಮಾಡೇ ತಗೋಬೇಕ್ರಿ. ಹೌದು.
ಸಣ್ಣವ್ರಿಗೆ ಬರುತ್ತೆ, ದೊಡ್ಡವ್ರಿಗೆ ಬರುತ್ತೆ.
ಹಾ ಆರು ವರ್ಷದ ಮೇಲ್ಪಟ್ಲಿಂತ್ರ ಯೂಸ್ ಮಾಡ್ಬೋದು.
ಹ್ಞೂ ರೀ. ಆರು ವರ್ಷದ ಮೇಲ್ಪಡ್ಲಿಂದ ಇದನ್ನ ಯೂಸ್ ಮಾಡ್ಬೋದು.
ಹಾ ಇದ್ರಲಿಂತ್ರ ಸೈಡ್ ಎಫೆಕ್ಟ್ ಏನಿಲ್ಲ.
ಆ ಕಫ ಏನಿಲ್ಲ. ಹಾಂ, ಪ್ಯೂರ್ ಗೋಮೂತ್ರದಿಂದ ರೆಡಿ ಆಗಿರ್ತಕ್ಕಂಥ, ಇದ್ರಾಗ ಯಾವುದೇ ಕೆಮಿಕಲ್ಸ್ ಮಿಕ್ಸ್ ಇಲ್ಲ.
ಹಾ ಹೌದ್ರಿ, ಇರ ಇರಂಗಿಲ್ಲ ಕೆಮಿಕಲ್ಸ್.
ಹ್ಮ್ ಸಂತೋಷ. ಇದಾಗಿತ್ತು ಗೆಳೆಯರೆ ಇಂದಿನ ನಮ್ಮ ಸಂಚಿಕೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ. ಈ ವಿಡಿಯೋವನ್ನು ಯಾರಾದರೂ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ನಮಸ್ಕಾರ.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಇಲ್ಲಿ ಯಾರು ಮೇಲಲ್ಲ.